ಫ್ರೆಂಡ್ಸ್, ಮೈಸೂರಿನ ಮಹಾರಾಜ ಕಾಲೇಜಿನ ಪಕ್ಕದಲ್ಲಿರುವ ಮೈದಾನದಲ್ಲಿ ವೀರಶೈವ ಲಿಂಗಾಯತ ಗ್ಲೋಬಲ್ ಬಿಸಿನೆಸ್ ಕಾಂಕ್ಲೆವ್ 2025 ನಡೀತಾ ಇದೆ. ಇದರ ಪ್ರಮುಖ ಉದ್ದೇಶ ಏನು ಅಂತ ಹೇಳಿದ್ರೆ, ಹೆಲ್ತ್ ಕೇರ್ ರಿಲೇಟೆಡ್ಡು, ಟೂರಿಸಮ್ಮು, ಎಡಿಟೆಕ್ಕು ಮತ್ತು ರಿಯಲ್ ಎಸ್ಟೇಟು, ಅಗ್ರಿಕಲ್ಚರ್ ರಿಲೇಟೆಡು ಮತ್ತು ಇತ್ಯಾದಿ ಒಂದು ಬೃಹತ್ ಆರೋಗ್ಯ ಸಮಾವೇಶ ಆಗಿರ್ಬೋದು, ಉಚಿತ CPR ಟ್ರೈನಿಂಗ್ಗಳು ಮತ್ತು ಆಹಾರ ಮೇಳ ಎಲ್ಲವನ್ನು ಆಯೋಜನೆ ಮಾಡಿದ್ದಾರೆ. ಪ್ರತಿದಿನ ಸಂಜೆ ಗಾಯಕರಿಂದ ರಸಮಂಜರಿ ಕಾರ್ಯಕ್ರಮ ಕೂಡ ಏರ್ಪಡಿಸಿದರೆ ನೀವು ಇಲ್ಲಿ ನೋಡ್ಬೋದು. ಹೋದರೆ ಸಂಜೆ ಟೈಮ್ ಸಿಗುತ್ತೆ. ಬನ್ನಿ ಒಳಗಡೆ ಹೋಗೋಣ, ಇದು ಯಾವ ರೀತಿ ಇದೆ ಮತ್ತು ಒಳಗೆ ಏನೆಲ್ಲ ಇದೆ ಅಂತ ಅನ್ನೋದನ್ನು ನೋಡೋಣ. ಫ್ರೆಂಡ್ಸ್, ಇಲ್ಲಿ ಏನೆಲ್ಲ ನೋಡೋದಕ್ಕೆ ನಿಮಗೆ ಸಿಗುತ್ತೆ ಅಂತ ನೀವು ಕೇಳಿದ್ದೆ ಆದರೆ, ಇದು ಒನ್ ಕೈಂಡ್ ಆಫ್ ಮೀಟ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅವರು, ಮತ್ತು ಒಂದಷ್ಟು ಹಾಸ್ಪಿಟಲ್ ಅವರು, ಮತ್ತು ಒಂದಷ್ಟು ಗೌರ್ಮೆಂಟ್ ಏನು ಸ್ಕೀಮ್ಸ್ಗಳ ಬಗ್ಗೆ ಅವೇರ್ನೆಸ್ಸನ್ನು ಕೊಡೋದಾಗಿರ್ಬೋದು, ಮತ್ತು ಒಂದಷ್ಟು ಬುಕ್ ಶಾಪ್ಗಳು, ಮತ್ತು ಈ ಥರದ್ದು ಒಂದಷ್ಟು ನೀವು ನೋಡ್ತಿದ್ರಲ್ಲ ಪ್ರಾಡಕ್ಟ್ಸು. ಸೊ ಇದೆಲ್ಲದ್ರ ಬಗ್ಗೆ ಜನರಿಗೆ ಒಂದಷ್ಟು ಅವೇರ್ನೆಸ್ಸನ್ನು ಕೊಡುವಂತಹ ಉದ್ದೇಶದಿಂದ ಇದನ್ನು ಮಾಡಿದ್ದಾರೆ. ಮತ್ತು ಸಪೋರ್ಟ್ ಮಾಡಬೇಕು ಅನ್ನೋದು ಅವ್ರ ಮೇನ್ ಇಂಟೆನ್ಷನ್ನು, ಮತ್ತು ಇವುಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಬೇಕು ಅನ್ನೋದೇ ಅವ್ರ ಉದ್ದೇಶ. ನೀವು ಇಲ್ಲಿ ನೋಡ್ತಿದ್ದೀರಾ, ಇಲ್ಲಿ ಪ್ರಧಾನಮಂತ್ರಿ ಉದ್ಯೋಗ ಯೋಜನೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಹಿತಿ ಇದೆ ಅಂತ ಅನ್ನೋದನ್ನು ಇಲ್ಲಿ
ಹೈಯರ್ ಎಜುಕೇಷನ್ ಮಾಡೋಕ್ಕೆ ಲೋನ್ ಇದೆ. ಮತ್ತು ನಮ್ಮ ಸ್ಟೇಟ್ ಲೆವೆಲಲ್ಲಿ BE, MBBS ಮಾಡುವಂಥವ್ರಿಗೆ ಪರ್ ಇಯರ್ 1 ಲಕ್ಷದವರೆಗೂ ಲೋನ್ ಇದೆ. ಮತ್ತು ಗಂಗಾ ಕಲ್ಯಾಣ ಅಂತ ಹೇಳ್ಬಿಟ್ಟು ಒಂದು 2 ಎಕರೆಗಿಂತ 5 ಎಕರೆ ಒಳಗಡೆ ಇದೆ ಗಂಗಾ ಕಲ್ಯಾಣ ಜಮೀನು ಸಿಗುತ್ತೆ.
ಸಾಕಷ್ಟು ಜನರು ಈ ಒಂದು ಎಕ್ಸಿಬಿಷನ್ಗೆ ಬಂದು ವಿವಿಧ ಇನ್ಫಾರ್ಮೇಷನ್ಗಳನ್ನು ಇಲ್ಲಿ ಕಲೆಕ್ಟ್ ಮಾಡ್ಕೋತಾ ಇದ್ದಾರೆ. ಹಾಗೆ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಬಗ್ಗೆ ನಿಮಗೆ ಒಳ್ಳೊಳ್ಳೆ ಪ್ಯಾಕೇಜ್ಗಳು ಸಿಗ್ತಾ ಇದೆ. ಇಲ್ಲಿ MSIL ಅವ್ರದ್ದು ಒಂದು ವಿಶೇಷ ಅಂತ ಹೇಳ್ಬೋದು.
ಇಲ್ಲಿಂದ ಏನೇನು ಆಫರ್ ಮಾಡ್ತಾ ಇದ್ರೆ, ಏನಿದೆ ಹೇಳಿ.
MSIL ಅವ್ರ ಕಡೆಯಿಂದ ಚಿಟ್ ಫಂಡ್ ನಡೆಸ್ತಾ ಇದ್ದಾರೆ, tours and travel organise
ಸರ್, ಇದು MSL chit fund ಮಾಡ್ತಾ ಇದ್ದೀವಿ.
Okay
chit ಫಂಡ್ ಚೀಟಿ ಕಟ್ಟಿಸ್ತಾ ಇದ್ದೀವಿ.
ಮಾಡ್ತಾ ಇದ್ದಾರೆ, ಟ್ರಿಪ್ಗಳನ್ನ ಆರ್ಗನೈಸ್ ಮಾಡ್ತಾ ಇದ್ದಾರೆ,
okay
ಮತ್ತು ಟೂರ್ ಆ್ಯಂಡ್ ಟ್ರಾವೆಲ್ಸ್ ನಡೀತಾ ಇದೆ.
ಮತ್ತು ನೋಟ್ಬುಕ್ಗಳನ್ನ ಬಹಳ ಕಡಿಮೆ ರೇಟಿಗೆ ಮಾಡ್ತಾ ಇದ್ದಾರೆ.
okay
ಮತ್ತು ಇದು ನಮ್ಮದು ನೋಟ್ಬುಕ್ ಇದೆ, ಸ್ಕೂಲ್ದು ವಿದ್ಯಾ ನೋಟ್ಬುಕ್ 3% ನಡೆಯುತ್ತೆ.
notebook. Okay, oh nice. ಹಾಂ, ಆಮೇಲೆ
ಹಾಂ, ಇದು ಸರ್ಕಾರಿ ಇದು ಇದು ನಿಮಗೆ 44 ರೂಪಾಯಿ MRP ಇದೆ ನಿಮಗೆ.
ಹಾಂ ಹಾಂ
41 ರೂಪಾಯಿ MRP ಇದೆ ನಿಮ್ಗೆ. ಇದೊಂದು 32 ರೂಪಾಯಿ, 33 ರೂಪಾಯಿ ಸಿಗುತ್ತೆ.
ಒಟ್ಟಿಗೆ ತಗೊಂಡ್ರೆ
ಇದು 77 ರೂಪಾಯಿ MRP ಇದೆ, 192 ಲಾಂಗು.
ಓಕೆ.
ಇದು ನಿಮಗೆ 54 ರೂಪಾಯಿ ಸಿಗುತ್ತೆ ನಿಮಗೆ.
ಆಮೇಲೆ ಬೇರೆ ಎಲ್ಲ
ಆದರೆ ಮಿನಿಮಮ್ 25,000 ರೂಪಾಯಿ ತಗೋಬೇಕು.
ಓಕೆ, ಬೇರೆ.
ಚರ್ಚೆಯನ್ನ ಇವತ್ತು ನಾವು ಈ ಒಂದು ವೇದಿಕೆ ಮೇಲೆ ಮುಖ್ಯವಾಗಿ ಮೂರು ಜನ ಪ್ಯಾನಲಿಸ್ಟ್ ಇದ್ದಾರೆ.
ಹಾಗೆ ಇಲ್ಲಿ ಒಳಗಡೆ ಆಂಟ್ರಪ್ರಿನರ್ಶಿಪ್ ಬಗ್ಗೆ ಒಂದಷ್ಟು ಅವೇರ್ನೆಸ್ ಕೊಡ್ತಾ ಇದ್ದಾರೆ.
ಅವರು ನಿಮ್ಗೋಸ್ಕರ ಹೇಳ್ಕೊಡ್ತಾರೆ. ಮತ್ತೇನ್ ಗೊತ್ತಾ, ಎಲ್ರಿಗೂ ಕೂಡ ಇವಾಗ ಇಂಡಿಪೆಂಡೆಂಟ್ ಲೈಫ್ ಬಹಳ ಇಷ್ಟ. Woman, she has to be independent. ಏನೇ.
ಇಲ್ಲಿ ಇನ್ನೊಂದು ಟ್ರಾವೆಲ್ಸ್ ಅವರು ವೈಭವ್ ಟೂರ್ಸ್ ಅಂತೇಳಿ ದುಬೈ ಮತ್ತು ಥೈಲ್ಯಾಂಡು ಬೇರೆ ಬೇರೆ ದೇಶಗಳಿಗೆ ಒಂದಷ್ಟು ಕಡಿಮೆ ಬೆಲೆಯಲ್ಲಿ ಟ್ರಿಪ್ಸ್ಗಳನ್ನ ಆರ್ಗನೈಸ್ ಮಾಡ್ತಾಯಿದ್ದಾರೆ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಬೇಕಿದ್ರೆ. ನಾನು ಮೊದಲೇ ಹೇಳ್ದಂಗೆ ಸಾಕಷ್ಟು ಹಾಸ್ಪಿಟಲ್ನವರು ಅವರು ಕೂಡ ಇಲ್ಲಿ ಒಂದಷ್ಟು ಅವರ ಹಾಸ್ಪಿಟಲ್ ಬಗ್ಗೆ ಇರುವಂಥ ಇನ್ಫಾರ್ಮೇಷನು, ಸಿಗ್ತಾ ಇರುವಂತಹ ಫೆಸಿಲಿಟಿಗಳ ಬಗ್ಗೆ ಅವೇರ್ನೆಸ್ಸನ್ನು ಮಾಡ್ತಾ ಇರೋದನ್ನು ನಾವಿಲ್ಲಿ ನೋಡ್ತೀವಿ. ಹಾಗೆ ಸಾಕಷ್ಟು ಬಿಸ್ನೆಸ್ಗಳು ಇಲ್ಲಿ ರಿಯಲ್ ಎಸ್ಟೇಟ್ ಅವರಾಗಿರ್ಬೋದು, ಮತ್ತು ಬೇರೆ ಬೇರೆ ಆಂಟ್ರಪ್ರಿನರ್ಶಿಪ್ಗಳು ಅವರ ಪ್ರಾಡಕ್ಟ್ಗಳನ್ನು ಪ್ರಮೋಷನ್ ಮಾಡೋದಾಗಿರ್ಬೋದು. ಇಲ್ಲಿ ನೋಡ್ಬೋದು, ಒಂದು ಆಯುರ್ವೇದಿಕ್ದು ಒಂದು ಶಾಪ್ ಇದೆ. ಬನ್ನಿ ಒಳಗಡೆ ನೋಡೋಣ.
ಮಸಾಜ್ ಅಂತ ಹೇಳ್ಬಿಟ್ಟು ನಿಮಗೆ ಪಾದ ಉರಿ, ಪಾದ ನೋವು ಆ ಥರ ಏನಾದ್ರು ಇರುತ್ತಲ್ಲ ಸರ್, ಅದಕ್ಕೆ ನಿಮ್ಗೆ ಇದು ಹೆಲ್ಪ್ಫುಲ್ ಆಗುತ್ತೆ ಇದು.
ಓಕೆ,
ತಗೊಳ್ಳಿ ಕಾರ್ಡ್.
ಅದೆಲ್ಲ ಆಯುರ್ವೇದಿಕ್ ಇದೆ.
ಇದೆಲ್ಲ ಡೆಕೋರೇಟಿವ್
ಹಾಗೆ ಮುಂದೆ ಬಂದರೆ ಒಂದಷ್ಟು ಡ್ರೆಸ್ಗಳು ಮತ್ತು ಕೆಲವೊಂದಷ್ಟು ಸ್ನ್ಯಾಕ್ಸ್ಗಳನ್ನ ಕೂಡ ನೀವು ಬೈ ಮಾಡೋದಕ್ಕೆ ಇಲ್ಲಿ ಶಾಪ್ಗಳಿದ್ದಾವೆ.
ಒಂದು ಬಟ್ಟೆ ತಗೊಂಡ್ರೆ 200, 500 ರೂಪಾಯಿಗೆ 3. ಗಾಡಿ, ಟೂ ವೀಲರು, ಬೈಕು, ಕಾರು, ಕಿಚನ್. ಒಂದು ಗಾಡಿಗೊಂದು, ವೆಹಿಕಲ್ಗೊಂದು, ಕಿಚನ್ ಒಂದು, ಮೂರನ್ನ ಬೇರೆ ಬೇರೆ ಯೂಸ್ ಮಾಡಿ.
ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದರೆ ನೋಡಿ, ನೀವು ನೋಡ್ತಾ ಇದ್ದೀರಾ, ಇದು ಆ್ಯಕ್ಚುಲಿ ಏನು ಸಂಗೀತ ಕಾರ್ಯಕ್ರಮ ನಡೆಯುವಂಥ ಸ್ಟೇಜು. ಪ್ರತಿದಿನ ಒಬ್ಬೊಬ್ಬರು ಪ್ರಸಿದ್ಧ ಗಾಯಕರಿಂದ ಸಂಜೆ ಟೈಮು ಅವರ ಹಾಡಿನ ಕಾರ್ಯಕ್ರಮ ಇರುತ್ತೆ. ಕೂತ್ಕೊಳ್ಳೋದಕ್ಕೆ ಆಸನಗಳ ವ್ಯವಸ್ಥೆ ಇದೆ. ನೀವು ಇಲ್ಲಿ ನೋಡ್ತಿದ್ರೆ ಇದೊಂಥರ ವ್ಯವಸ್ಥಿತವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಈ ಕಡೆ ಅದನ್ನು ಮುಗಿಸ್ಕೊಂಡು ಬಂದಿದ್ದೆ ಆದರೆ ನಿಮ್ಗೆಲ್ರಿಗೂ ಚಾಟ್ಸ್ ಇಷ್ಟ ಅಂತ ಹೇಳಿದ್ರೆ ಚಾಟ್ಸ್ ಶಾಪ್ಗಳು ಕೂಡ ಇದ್ದಾವೆ. ಇಲ್ಲಿ ನೀವು ನೋಡ್ಬೋದು, ದೋಸೆ ಪಾಯಿಂಟ್ ಆಗಿರ್ಬೋದು, ಅಕ್ಕಿ ರೊಟ್ಟಿ ಆಗಿರ್ಬೋದು, ಪುಳಿಯೋಗರೆ ಆಗಿರ್ಬೋದು, ಬೇರೆ ಬೇರೆ ಥರದ್ದೆಲ್ಲ ಡೊಮಿನೋಸ್ ಅವ್ರದ್ದು ಕೂಡ ಶಾಪ್ ಇದೆ.